ಹಾಯ್ ಫ್ರೆಂಡ್ಸ್, ಲತಾ ಕಿಚನ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತಿನ ದಿನ ತುಂಬ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಮದುವೆ ಮನೆಗಳಲ್ಲಿ ಯಾವ ರೀತಿ ಮಾಡ್ತಾರೆ ಮೈಸೂರು ಮೈಸೂರು ಪಾಕು, ಅದೇ ಥರ ಮೈಸೂರು ಪಾಕನ್ನು ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ತುಂಬ ತುಂಬ ಅಂದರೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ಡ್ರೈ ಇರುತ್ತೆ, ಹಾಗೆ ಸ್ವೀಟ್ ಕೂಡ ಕಡಿಮೆ ಇರುತ್ತೆ. ತುಂಬ ಸ್ವೀಟ್ ಅನಿಸಲ್ಲ, ತುಂಬ ಎಣ್ಣೆ ಇರೋದಿಲ್ಲ, ತುಪ್ಪ ಇರೋದಿಲ್ಲ ಜಾಸ್ತಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಯಾರು ಬೇಕಾದರೂ ಮನೆಯಲ್ಲಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ಮೈಸೂರು ಪಾಕ್ ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ. ಇಲ್ಲಿ ನಾನು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಳ್ಳೆ ಬ್ರ್ಯಾಂಡ್ ಇರೋ ಅಂಥ ಕಡಲೆ ಹಿಟ್ಟನ್ನು ತೊಗೊಳ್ಳಿ. ಹಾಗೆ ಒಂದೂವರೆ ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಯೂಶ್ವಲಿಯಾಗಿ ಬೇಕ್ರಿಗಳಲ್ಲಿ ಮಾಡೋದ್ರಲ್ಲಿ ಮೈಸೂರು ಪಾಕ್ ಮಾಡ್ತಾರಲ್ಲ, ಅದರಲ್ಲಿ ಒಂದು ಕಪ್ ಕಡಲೆ ಹಿಟ್ಟಿಗೆ ಎರಡು ಕಪ್ಪು ಸಕ್ಕರೆನ ತಗೋ ಬಳಸ್ತೀವಿ. ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಸಕ್ಕರೆನ ಬಳಸಿದ್ದೀನಿ. ಎಣ್ಣೆ ಕೂಡ ಸೇಮ್ ಅಷ್ಟೇ ಮೆಜರ್ಮೆಂಟು, ಒಂದೂವರೆ ಕಪ್ಪಷ್ಟು ಎಣ್ಣೆ, ಎರಡು ಸ್ಪೂನಷ್ಟು ತುಪ್ಪನ ತೊಗೊಂಡಿದ್ದೀನಿ. ಸ್ವಲ್ಪ ಟೇಸ್ಟ್ಗೋಸ್ಕರ ಅಷ್ಟೇ. ಇಲ್ಲಿ ನಾನು ಸಕ್ಕರೆ ಪಾಕನ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಪಾಕ ಮಾಡೋದಕ್ಕೆ ನೀರನ್ನು ಜಾಸ್ತಿ ನೀರನ್ನು ಹಾಕಬೇಡಿ, ತುಂಬ ಹೊತ್ತು ಸಕ್ಕರೆ ಪಾಕನ ಕುದಿಸ್ಕೋಬೇಕಾಗುತ್ತೆ. ಇಲ್ಲಿ ನಾನು ಅರ್ಧ ಗ್ಲಾಸಷ್ಟು ನೀರನ್ನು ಅಷ್ಟೇ ಮ ಹಾಕಿರೋದು. ನೋಡಿ, ನಿಮ್ಗೆ ಅರ್ಧ ಗ್ಲಾಸ್ ಗ್ಲಾಸಲ್ಲಿ ಗೊತ್ತಾಗಿಲ್ಲ ಅಂದರೆ ಈ ಥರ ಸಕ್ಕರೆ ಮುಳುಗೋವಷ್ಟು ನೀರನ್ನು ಸೇರಿಸಿ ಸಾಕಾಗುತ್ತೆ. ನಾನು ಸ್ಟವ್ ಮೊದಲೇ ಅಂಟಿಸಿಲ್ಲ, ಇವಾಗ ಸ್ಟವನ್ನು ಅಂಟಿಸ್ತಾ ಇದ್ದೀನಿ. ಸಕ್ಕರೆ ಕರಗೋವರೆಗೂ ಕೈ ಬಿಡದೆ ನೀಟಾಗಿ ತಿರುಗಿಸ್ಕೊತಾ ಇರಬೇಕು. ನೋಡಿ, ಈ ರೀತಿಯಾಗಿ ಸಕ್ಕರೆ ಕರಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ತಳೆ ಹಿಡಿದ್ಬಿಡುತ್ತೆ, ಸಕ್ಕರೆ ತಳದಲ್ಲಿ ಕೂತ್ಕೊಳ್ಳುತ್ತೆ, ಪಾಕ ಕಪ್ಪಾಗುತ್ತೆ. ಅದಕ್ಕೆ ಪಾಕ ಕಾಯೋ ಅಷ್ಟರಲ್ಲಿ ನಾನು ಪಕ್ಕದಲ್ಲಿ ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಪಾಕ ಆದಷ್ಟು ಸಿಮ್ಮಲ್ಲಿಟ್ಟು ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇರಬೇಕು. ಅಷ್ಟರಲ್ಲಿ ಒಂದೆಳೆ ಪಾಕ ಕೂಡ ಬಂದಿದೆ. ನಾನು ನೀರು ಕಡಿಮೆ ಇಟ್ಟಿರೋದ್ರಿಂದ ಪಾಕ ಬೇಗ ಬಂತು. ನಿಮ್ಗೆ ತುಂಬ ಅಂದರೆ ತುಂಬ ಐದು ನಿಮಿಷದಲ್ಲೆಲ್ಲ ಪಾಕ ಬಂದ್ಬಿಡುತ್ತೆ. ನೀವು ಇದೇ ಮೆಜರ್ಮೆಂಟನ್ನು ಫಾಲೋ ಮಾಡಿ, ತುಂಬ ಅಂದರೆ ತುಂಬ ಬೇಗ ಆಗುತ್ತೆ. ಇದೇ ಟಿಪ್ಪನ್ನು ಫಾಲೋ ಮಾಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು, ಬೇಗನೆ ಆಗುತ್ತೆ. ಇಲ್ಲಿ ನಾನು ಸ್ಟವ್ ಆಫ್ ಮಾಡಿದ್ದೀನಿ ಆಲ್ರೆಡಿ. ಸ್ಟವ್ ಆಫ್ ಮಾಡಿ ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಹೊಸಬ್ರು ಮಾಡೋರಾದರೆ ನೀವು ಸ್ವಲ್ಪ ಎಣ್ಣೆನ ಸೇರಿಸ್ಬಿಟ್ಟು ನೀಟಾಗಿ ಕಡಲೆ ಹಿಟ್ಟನ್ನು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೇಕಾದರೂ ಪಾಕನ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ನಾವು ಹೀಗೆ ಮಾಡ್ತೀವಿ ಅಂದರೆ ಆರಾಮಾಗಿ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಸೌಟು ಬಿಸಿ ಎಣ್ಣೆನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಏನಾದರೂ ಗಂಟಿದ್ರೆ ಒಡೆದೋಗುತ್ತೆ ಬಿಸಿ ಎಣ್ಣೆ ಹಾಕಿದ್ರೆ, ಅದು ಅದಕ್ಕೋಸ್ಕರ ನೋಡಿ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಸೇರಿಸ್ಕೊತಾ ಸೇರಿಸ್ಕೊತಾ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬಬಲ್ಸ್ ಎಲ್ಲ ಹೋಗ್ತಾ ಹೋದ ಬಬಲ್ಸ್ ಏನಿರುತ್ತೆ ಬ ಬರ್ತಾ ಇರುತ್ತೆ, ಅದು ಹೋದವಾಗ ಎಣ್ಣೆನ ಸೇರಿಸ್ಕೊತಾ ಸೇರಿಸ್ಕೊತಾ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಬಬಲ್ಸ್ ಕಡಿಮೆ ಆದವಾಗ ಎಣ್ಣೆ ಸೇರಿಸ್ಕೊಂಡು ಮಿಕ್ಸ್ ಮಾಡಬೇಕು ಅಷ್ಟೇ, ಬೇರೆ ಇನ್ನೇನಿಲ್ಲ. ಗೊತ್ತಾಗ್ಬಿಡುತ್ತಲ್ಲ, ನೀವು ತಿರ್ಗಿಸ್ತಾ ತಿರ್ಗಿಸ್ತಾ ಗೊತ್ತಾಗ್ಬಿಟ್ಟು ತಿರ್ಗಿಸೋಕ್ಕಾಗೋದಿಲ್ಲ, ಅವಾಗ ಗೊತ್ತಾಗ್ತಾ ಇರುತ್ತೆ. ಎಣ್ಣೆನ ಸೇರಿಸ್ಕೊಂಡು ಸೇರಿಸ್ಕೋತಾ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಣ್ಣೆ ತುಪ್ಪ ನೀವು ಯಾವ್ದು ತೊಗೊಂಡಿರ್ತೀರ ಅದು. ನೋಡಿ, ಮತ್ತೆ ನಾನು ಬಿಸಿ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಬಿಸಿ ಎಣ್ಣೆ, ತುಪ್ಪ ನೀವು ಏನು ತೊಗೊಂಡಿರ್ತೀರೋ ಅದು. ಇಲ್ಲಿ ನಾನು ಎಣ್ಣೆ ತೊಗೊಂಡಿರೋದ್ರಿಂದ ಎಣ್ಣೆನ ಸೇರಿಸ್ತಾ ಇದ್ದೀನಿ. ನೋಡಿ, ಬಬಲ್ಸ್ ಕಡಿಮೆ ಆದಾಗೆಲ್ಲ ಎಣ್ಣೆ ಸೇರಿಸ್ಕೋಬೇಕು, ಅದೊಂದು ಅಷ್ಟೇ, ಬೇರೆ ಇನ್ನೇನಿಲ್ಲ. ತುಂಬ ಅಂದರೆ ತುಂಬಾ ಈಸಿಯಾಗಿ ಮಾಡ್ಕೊ ಮೈಸೂರು ಪಾಕ್ ಮಾಡೋದು ಮಾತ್ರ ತುಂಬ ಈಸಿ. ಪಾಕ ಒಂದು ನೀಟಾಗಿ ತಕ್ಕೋಬೇಕಷ್ಟೇ, ಬೇರೆ ಇನ್ನೇನಿಲ್ಲ. ಪಾಕ ಒಂದು ನೀಟಾಗಿ ಬಂತು ಅಂದರೆ ಮೈಸೂರು ಪಾಕ್ ತುಂಬ ಈಸಿಯಾಗಿ ಮಾಡ್ಕೋಬೋದು. ಎಲ್ಲ ರೆಸಿಪಿಗಿನ ಹೇಳಬೇಕು ಅಂದರೆ ಮೈಸೂರು ಪಾಕ್ ರೆಸಿಪಿ ಮಾತ್ರ ತುಂಬ ಈಸಿ ಮಾಡ್ಕೊಳ್ಳೋದು. ಯಾರು ಬೇಕಾದರೂ ಮನೆಯಲ್ಲಿ ಮಾಡ್ಕೋಬೋದು. ನೋಡಿ, ಇಷ್ಟೇ. ಬಾಕಿ ಇದ್ದಂತಹ ಸ್ವಲ್ಪ ಎಣ್ಣೆ ಇದ್ದಂತಹ ಎಣ್ಣೆನೂ ನಾನು ಸೇರಿಸ್ತಾ ಇದ್ದೀನಿ. ಅಷ್ಟು ಎಣ್ಣೆನೂ ಸೇರಿಸಿದ್ದೀನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಎಕ್ಸ್ಟ್ರಾ ಎಣ್ಣೆ ತೊಗೊಳ್ಳಲ್ಲ, ಇಷ್ಟೇ ಎಣ್ಣೆ ಸಾಕಾಗುತ್ತೆ. ನೀವು ಹಾಕೋದು ಬೇಡ, ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ ಸೇರ್ಸೋಕೆ ಹೋಗಬೇಡಿ. ಒಂದೂವರೆ ಕಪ್ ಅಷ್ಟೇ ಸಾಕಾಗುತ್ತೆ ಎಣ್ಣೆ. ಸೇಮ್ ನೀವು ಮದುವೆ ಮನೆಗಳಲ್ಲಿ ಏನು ಮಾಡ್ತಾರೆ ಸೇಮ್ ಅದೇ ಟೇಸ್ಟ್ ಬರುತ್ತೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದೇ ಟಿಪ್ಪನ್ನು ಫಾಲೋ ಮಾಡಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಈಗ ಆಲ್ರೆಡಿ ಎಣ್ಣೆ ಬಿಡ್ತಾ ಇದೆ. ನಾನು ಸ್ವಲ್ಪನೇ ಎಣ್ಣೆ ಸೇರಿಸಿಲ್ಲ, ಒಂದೂವರೆ ಕಪ್ ಅಷ್ಟೇ ಎಣ್ಣೆ ಸೇರಿಸಿರೋದು ನಾನು. ನೋಡಿ, ಎಣ್ಣೆ ನೀವು ಹಾಕಿದ್ರೂ ಮತ್ತೆ ತಗೊಳ್ಳಲ್ಲ ಎಣ್ಣೆ. ಇಷ್ಟೇ ಫ್ರೆಂಡ್ಸ್, ನಾನು ಸ್ಟವ್ ಆಫ್ ಮಾಡಿದ್ದೀನಿ ಆಲ್ರೆಡಿ. ನೋಡಿ, ಇವಾಗ ಒಂದು ತಟ್ಟೆಗೆ ನಾನು ತುಪ್ಪನ ಸವರಿಟ್ಕೊಂಡಿದ್ದೆ, ಅದಕ್ಕೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನಾವು ಈ ಥರ ಬಗ್ಸಿದ್ರೆ ನೀಟಾಗಿ ಬಂದುಬಿಡ್ಬೇಕು, ಬಿದ್ದುಬಿಡಬೇಕು, ಪ್ಯಾನ್ಗೆ ಕಚ್ಕೋಬಾರ್ದು ಅಷ್ಟೇ. ನೋಡಿ, ಈ ಥರ ನೀಟಾಗಿ ನೈಸ್ ಮಾಡ್ಕೊಂಡು ಒಂದು ಐದು ನಿಮಿಷ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಈಗ ಐದು ನಿಮಿಷ ಆಗಿದೆ, ನಾನು ಕಟ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ತುಂಬ ಒಳಗಡೆ ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾಗಿರುತ್ತೆ ಅಷ್ಟೇ, ತುಂಬ ಬಿಸಿ ಇದೆ ಇನ್ನು. ನೋಡಿ, ನಿಮ್ಗೆ ಯಾವ ಸೈಜ್ ಬೇಕೋ ಯಾವ ಶೇಪ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ ನೀವು. ನಾನು ಒಂದು ಕಪ್ಪು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೆ. ಎಷ್ಟು ಮೈಸೂರು ಪಾಕ್ ಆಗಿದೆ ಅಂದರೆ ತುಂಬ ಜಾಸ್ತಿನೇ ಆಯಿತು ಮಾತ್ರ. ತೋರಿಸ್ತೀನಿ ನಾನು ಆಮೇಲೆ, ನಿಮ್ಗೆ ಗೊತ್ತಾಗ್ತಿದೆ ಅಂದ್ಕೊತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಯಾರು ಬೇಕಾದರೂ ಮನೆಯಲ್ಲಿ ಮಾಡ್ಕೋಬೋದು. ಇವಾಗ ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾಗಿದೆ ಇವಾಗ ನೋಡಿ, ನೋಡಿ, ತೋರಿಸ್ತೀನಿ ನೋಡಿ ಎಷ್ಟು ನೈಸಾಗಿ ಬಂದಿದೆ ಅಂತೇಳಿ. ಕಟ್ ಮಾಡಿರೋದು ಕೂಡ ಅಷ್ಟು ಎಷ್ಟು ನೈಸಾಗಿ ಕಟ್ಟಾಗಿದೆ ಅಂತೇಳಿ ಕಾಣ್ತಿದೆ ಅನ್ಕೋತೀನಿ. ಒಳಗಡೆ ಗೂಡು ಗೂಡಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ, ಸೇಮ್ ಬೆಲ್ಲದ ಅಚ್ಚು ಥರ ಕಾಣ್ತಾಯಿದೆ ಮೈಸೂರು ಪಾಕು, ತುಂಬ ಚೆನ್ನಾಗಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಹಾಗೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.